ಇದು ಸಾರ್ವಜನಿಕ ಆಸ್ತಿ. ನಿಮಗೆ ನಿಮ್ಮ ಬೇಡಿಕೆಗಳನ್ನು ಮಂಡಿಸಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಈ ದೇಶ ನಿಮ್ಗೆ ಅಧಿಕಾರ ಕೊಟ್ಟಿದೆ. ಆದರೆ ವಿಶ್ವವಿದ್ಯಾಲಯದ ಆಸ್ತಿಯನ್ನು ಈ ರೀತಿ ಡ್ಯಾಮೇಜ್ ಮಾಡೋದು ನಮ್ಮ ವಿದ್ಯಾರ್ಥಿ ಸಮುದಾಯಕ್ಕೆ ಸರಿಯಲ್ಲ. ನೀವೇನು ಕೇಳಬೇಕು ಅದನ್ನು ಕೇಳಿ. ನಾವು ಏನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಪರಿಹಾರ ಖಂಡಿತ ಕೊಡ್ಲಿಕ್ಕೆ ಸಾಧ್ಯ ಇದೆ. This is not the way in which you need to also protest.
ಯಾರು sir?
ದಯವಿಟ್ಟು ಇದನ್ನು ನೀವು ಪರಿಗಣಿಸಬೇಕು ಮತ್ತು ನಾನು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತೇನೆ.
VC sir, VC.
ಈ ರೀತಿ
ಇವರ ಹೆಸರು ಹೇಗೆ ಸರ್? VC ಹೆಸರು ಹೇಗೆ?
Me I'm also
VL Dharma sir.
VL Dharma, VL Dharma sir.
giving you time, yes. This is something which we do not want to entertain here. ನಿಮ್ಮ ಪ್ರತಿಭಟನೆ ನೀವು ಮೊನ್ನೆ ಮನವಿ ಕೊಟ್ಟಾಗ ನೀವು ದಯವಿಟ್ಟು ಬನ್ನಿ ಪ್ರತಿಭಟನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ನೀವು ಅದಕ್ಕೆ ಗೌರವ ಕೊಡಬೇಕಾಗಿತ್ತು. ಇದು ನನ್ನ ವಿಶ್ವವಿದ್ಯಾನಿಲಯ, ನಿಮ್ಮದು ಅಲ್ಲ, ಇದು ಎಲ್ಲ ಸಾರ್ವಜನಿಕರ ವಿಶ್ವವಿದ್ಯಾನಿಲಯ. ಗ್ಲಾಸ್ ಒಡೆಯೋದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. First of all, I am really sorry to tell you that this is something which is absolutely not legal.
ಚೂರು ಪಿರ Deoghar, Deoghar, Deoghar. ಚೂರು ಪಿರ ಬರ್ಪಿಗೆ ಮರ.
ಇದು ಚಂದ ಅಲ್ಲ, ಇದೇ ರೀತಿ ಮಾಡೋದು ಸರಿಯಲ್ಲ. ಪ್ರತಿಭಟನೆ ಮಾಡೋದು ನಿಮ್ಮ ಹಕ್ಕು. ನಿಮ್ಮ ಹತ್ರ ಬಂದು ಉತ್ತರ ಕೊಡೋದು ನನ್ನ ಡ್ಯೂಟಿ, ನಾನು ಅದನ್ನು ಕೊಡ್ತೇನೆ. ಆದರೆ ಈ ಬೆಳವಣಿಗೆಯನ್ನು ನಾನು ನಿಜವಾಗೂ ಇಷ್ಟಪಡುವುದಿಲ್ಲ.
ಫೋನ್ ಫೋನ್ ಅಂದ ಫೋನ್ ದಿತ್ತು ಮಿತ್ತೆ
ದಯವಿಟ್ಟು ವಿದ್ಯಾರ್ಥಿ ಮಿತ್ರರು ಇನ್ನು ಮೇಲೆ ಸಾರ್ವಜನಿಕ ಆಸ್ತಿಯನ್ನು ನಮ್ಮ ಸ್ವಂತ ಆಸ್ತಿಯಿಂದ ಪರಿಗಣಿಸಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೇನೆ.
ಇತ್ತೆ ಫೋನ್ ದಿತ್ತು ಕಬಿರಲ್ಲ.
ವಿದ್ಯಾರ್ಥಿ ನಾಯಕರು, ನಿಮ್ಮ ಬೇಡಿಕೆ ಏನು ಅನ್ನೋದನ್ನು ದಯವಿಟ್ಟು ತಿಳಿಸಿ.
ಅಲ್ಲ ಸರ್, ನಾವು ಕೂಡ ಯಾವತ್ತೂ ಕೂಡ ಸಾರ್ವಜನಿಕ ಆಸ್ತಿಯನ್ನ ಹಾನಿ ಮಾಡಬೇಕು ಅನ್ನೋ ವಿಚಾರಕ್ಕೆ ಬಂದವರಲ್ಲ. ಬದಲಾಗಿ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಿಮ್ಮ ಹತ್ರ ಕೇಳಲಿಕ್ಕೆ ಬಂದಿರುವಂತದ್ದು. ಇದ್ರ ಹಿಂದಿನ ದಿವಸಗಳಲ್ಲಿ ಕೂಡ ನಮ್ಮ ನಿಯೋಗಗಳು ಎರಡು ಬಾರಿ ನಿಮ್ಮನ್ನ ಭೇಟಿ ಆಯ್ತು. ನೀವುಗಳೇ ಸ್ವತಃ ಒಂದು VC ನಿಂತು ಹೇಳ್ತೀರಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ಯೂನಿವರ್ಸಿಟಿಯ ಇದು ಎಲ್ಲಿವರೆಗೆ ಮುಟ್ಟಿದೆ ಅನ್ನುವಂಥದ್ದು ಹೇಳುದು. ಒಬ್ಬ VC ಜವಾಬ್ದಾರಿತ ಸ್ಥಾನದಲ್ಲಿ ನಿಂತ VC ಬಂದು ಯೂನಿವರ್ಸಿಟಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಅಂತ ಆದ್ರೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗ್ತಿಲ್ಲ ಅಂತ ಒಪ್ಪಿಕೊಂಡ ಹಾಗೆ ಆಗಿದೆ ಅಲ್ಲ ಸರ್?
ನೀವು ಮಾಡ್ತಾ ಇರೋದನ್ನು ನಾನು ಇಲ್ಲ, ಸಮಸ್ಯೆ ಇದೆ ನನಗೆ.
ಸರ್ ಮತ್ತೆ okay, I will talk sir.
You start, you please start. ನಾನು ಸಿಂಡಿಕೇಟ್ ಸಭೆ ನಡೆಸ್ತಾ ಇದ್ದೇನೆ. ಹಾಗಾಗಿ ಸಿಂಡಿಕೇಟ್ ಸಭೆಯಲ್ಲಿ ಎಲ್ಲ ಬೇರೆ ಬೇರೆ ತರದ ವ್ಯಕ್ತಿಗಳು ಬಂದಿದ್ದಾರೆ.
ಸ್ವಲ್ಪ ಹಿಂದೆ ಬನ್ನಿ ಸರ್, ಮುಖ ಬರೋದಿಲ್ಲ ಅವರು.
ಅದರದ್ದು ಗೌರವವನ್ನು ನಾನು ಕಾಪಾಡಬೇಕಾಗುತ್ತೆ. ನಿಮ್ಗೊಂದು ಲಿಮಿಟೆಡ್ ಟೈಮ್ನಲ್ಲಿ ನಿಮ್ಮ ಮನವಿಯನ್ನು ಕೊಡಿ, ಸರ್ಕಾರಕ್ಕೆ ಕಳಿಸ್ಕೊಡ್ತಾನೆ.
ಸ್ವಲ್ಪ ಹಿಂದೆ ಸರ್.
ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಾನು ವ್ಯವಸ್ಥೆ ಮಾಡ್ತಾನೆ. ನಾವು I think you can present.
ಅಲ್ಲ Sir, ಇದನ್ನೇ ನೀವುಗಳು ನಾವು ಒಂದು ತಿಂಗಳಿಂದ ಬಂದಾಗ, ಒಂದು ವಾರದಿಂದ ಬಂದಾಗ ಸಹ ಹೇಳಿದ್ವಿ, ಮಾರ್ಕ್ಸ್ ಕಾರ್ಡ್ನ ವಿಚಾರವನ್ನ ನಾವು ಹೇಳಿದ್ವಿ, ಹಾರ್ಡ್ ಕಾಪಿ ಸಿಗ್ತಿಲ್ಲ. ಅದೇ ಆಟೋನಮಸ್ ಕಾಲೇಜುಗಳು, ಇದೇ ಮಂಗಳೂರಿನಲ್ಲಿರುವಂತಹ ಎಷ್ಟೋ ಆಟೋನಮಸ್ ಕಾಲೇಜುಗಳು ಮಾರ್ಕ್ಸ್ ಕಾರ್ಡ್ ಹಾರ್ಡ್ ಕಾಪಿಯನ್ನ ಕೊಟ್ಟಿದೆ. ನೀವು ಹೇಳ್ತೀರಿ ಸರ್ಕಾರದಿಂದ ಆರ್ಡರ್ ಇಲ್ಲ ಅಂತ ಹೇಳಿ. ಆ ಆಟೋನಮಸ್ ಕಾಲೇಜುಗಳಿಗೆ ಮತ್ತೆ ಇಲ್ಲಿಯ ಮಂಗಳೂರು ಯೂನಿವರ್ಸಿಟಿ ಕಾಲೇಜುಗಳಿಗೆ ಸರ್ಕಾರಗಳು ಬೇರೆ ಇದೆಯಾ? ಇಲ್ಲ ಅಲ್ಲ ಸರ್, ಒಂದೇ ಸರ್ಕಾರ ಇರುವಂತದ್ದು.
ಖಂಡಿತ ಇದೆ, ದಯವಿಟ್ಟು ತಿಳ್ಕೊಳ್ಬೇಕು. ಖಂಡಿತ ಬೇರೆ ಇದೆ,
ಹೇಗೆ ಸರ್?
ಉಂಡ ಸರ್,
ಖಂಡಿತ ಬೇರೆ ಇದೆ.
ಸರ್ ಒಂದು ವಿಷಯ
ಮುಖ ಜೊತೆ ಕಡ ಬಿಡ್ದಿತ್ತಂತೇಳಿ
ಒಂದೊಂದು ಪ್ರಶ್ನೆ ಕೇಳಿ.
ಅದರ ಜೊತೆಗೆ
ಅಟಾನಮಸ್ ಕಾಲೇಜು ನಮ್ಮ ಕೈನಲ್ಲಿ ಬರುವುದಿಲ್ಲ, ಆಗ್ಬೋದಾ?
ಬರೀ ಪೂರ ಬೋತು ಉಲಾಯ್ ಪೋಯನೆ
ಅದು ನಾವು ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದಲ್ಲ. ನೀವು ಇದನ್ನೆಲ್ಲ ಮೊದಲೇ ಸ್ವಲ್ಪ ತಿಳ್ಕೊಂಡು ಬಂದ್ರೆ ಅನುಕೂಲ ಆಗುತ್ತೆ.
ಅವು
ಅಲ್ಲ ಸರ್,
ಡೀಮ್ಡ್ ಯೂನಿವರ್ಸಿಟಿಗಳು, ಅಟಾನಮಸ್ ಕಾಲೇಜುಗಳ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ಗಳು ನಾವು ಕಂಟ್ರೋಲ್ ಮಾಡ್ತಾ ಇಲ್ಲ.
ಡೊಂಕು ಡೊಂಕು ಮಲ್ಪಗೆ ಏರ್ಟೆಲ್ ಅವು ಐಕ್ ಒಂದೇ ಕನೆಕ್ಟ್ ಆಂಡ ಮಾತ್ರ.
ನಮ್ಮ ವಿಶ್ವವಿದ್ಯಾನಿಲಯದ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ ಅನ್ನು ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ. Please understand that.
Okay sir, autonomous ಕಾಲೇಜುಗಳಿಗೆ 2 ತಿಂಗಳೊಳಗಡೆ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ
ವಿದ್ಯಾರ್ಥಿಗಳ ಬೇಡಿಕೆ ಬಹಳ ಎರಡು ದೃಷ್ಟಿಯ ಬೇಡಿಕೆ. ಒಂದು, ನಮ್ಮ UUCMSನಿಂದ ಆಗ್ತಾ ಇರುವ ವಿದ್ಯಾರ್ಥಿಗಳ ದೊಡ್ಡ ಸಮಸ್ಯೆ ಅಂಕಪಟ್ಟಿಗೆ ಸಂಬಂಧಪಟ್ಟ ಹಾಗೆ. ನಿರಂತರವಾಗಿ ಮಂಗಳೂರು ವಿಶ್ವವಿದ್ಯಾನಿಲಯ UUCMSನ ತಾಂತ್ರಿಕ ಟೀಮ್ ಜೊತೆಗೆ ಕೆಲಸ ಮಾಡ್ತಾ ಇದೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಸರ್ಕಾರದ ಗಮನಕ್ಕೆ ಕೂಡ ತಗೊಂಡು ಬಂದಿದ್ದೇವೆ. ಸರಿ ಆಗುತ್ತೆ ಅನ್ನುವ ಭರವಸೆ ಸರ್ಕಾರದಿಂದ ನಮಗೆ ಬಂದಿದೆ. ಈಗ UUCMSನ ಅಂಕಪಟ್ಟಿ ಮುದ್ರಣ ಮಾಡುವ ಸಂದರ್ಭ ಇದು. ಅಂಕಪಟ್ಟಿ ಮುದ್ರಣ ಮಾಡುವಾಗ ಕೆಲವು ಲೋಪದೋಷಗಳಾಗ್ತಾ ಇದೆ ನಮಗೆ.
ಈಗ ಅಂಕಪಟ್ಟಿಯನ್ನು ತಪ್ಪು ತಪ್ಪಾಗಿ ಮುದ್ರಣ ಮಾಡುವ ಬದಲು ಇಡೀ ತಾಂತ್ರಿಕ ಟೀಮನ್ನು ಗಮನದಲ್ಲಿಟ್ಕೊಂಡು ಅದನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗತ್ತೆ. ಯಾಕಂದರೆ ಅಂಕಪಟ್ಟಿ ಕೇವಲ ವಿದ್ಯಾರ್ಥಿಗಳದ್ದು ಪರೀಕ್ಷೆ ಇದಲ್ಲ, ಅದರ ಹಿಂದುಗಡೆ ಅವರ ಭವಿಷ್ಯ. ಈ ಹಿನ್ನೆಲೆಯಲ್ಲಿ ಅಂಕಪಟ್ಟಿ ಸರಿಯಾಗಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಈ ಶನಿವಾರವೇ ನಾನು ನಮ್ಮ ಟೆಕ್ನಿಕಲ್ ಟೀಮನ್ನು ಮತ್ತೆ ಬೆಂಗಳೂರಿಗೆ ಕಳಿಸಿ ಅದನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಎರಡನೇದು, ತಮಗೆ ಗೊತ್ತಿರುವ ಹಾಗೆ ವಿದ್ಯಾರ್ಥಿಗಳ ಪ್ರಮುಖ ಬೇಡಿಕೆ ಫೀ, ಶುಲ್ಕ ಜಾಸ್ತಿ ಆಗಿದೆ ಅಂತ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಆಂತರಿಕ ರಿಸೋರ್ಸಸ್ ಏನೂ ಇಲ್ಲ ಮತ್ತು ಸರ್ಕಾರದ ಈಗ ಅನುದಾನ ಏನು ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರ ನಮಗೆ ಆಂತರಿಕ ಇದನ್ನು ಮಾಡಬೇಕು, ಹಣಕಾಸನ್ನು ನೀವೇ ಜನರೇಟ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮದು ಟೆಕ್ನಿಕಲ್ ಯೂನಿವರ್ಸಿಟಿ ಅಲ್ಲ ಫೀ ಹೈಕ್ ಮಾಡಲಿಕ್ಕೆ. ಆದರೆ ನಮ್ಮದು ನಾರ್ಮಲ್ ಯೂನಿವರ್ಸಿಟಿ, ಸಾಧಾರಣ ನಮ್ಮ ಪ್ರೋಗ್ರಾಮ್ಗಳು ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ನಾವು ಫೀ ಮುಖಾಂತರ, ಶುಲ್ಕದ ಮುಖಾಂತರ ಮಾತ್ರ ಆಂತರಿಕ ಸೋರ್ಸನ್ನು ರೈಸ್ ಮಾಡಬೇಕಾಗತ್ತೆ. ಹೀಗಾಗಿ ಕಳೆದ 6 ವರ್ಷಗಳಿಂದ ಮಾಡದೇ ಇರೋದನ್ನು ನಾವು ಈ ಸರಿ ಮಾಡಿದ್ದೇವೆ. ವಿದ್ಯಾರ್ಥಿಗಳು ಇದನ್ನು ಜಾಸ್ತಿ ಅಂತ ಹೇಳ್ತಾರೆ. ಈಗಾಗಲೇ ನಿಮಗೆ ಗೊತ್ತಿರುವಾಗ ನಮ್ಮಲ್ಲಿರುವ ಬೇರೆ ಎಲ್ಲ ಕಾಲೇಜುಗಳ ಶುಲ್ಕವನ್ನು ನೋಡಿದ್ರೆ ಇದು ಬಹಳ ರೀಸನೇಬಲ್ ಆಗಿದೆ. ಇನ್ನೂ ಮುಖ್ಯವಾಗಿ ಸರ್ಕಾರದವರು ಏಕರೂಪದ ಟೈಮ್ ಟೇಬಲ್ ಮತ್ತು ಶುಲ್ಕವನ್ನು ತಗೊಂಡು ಬಂದಿದ್ದಾರೆ. ಆ ಏಕರೂಪ ಶುಲ್ಕಕ್ಕೆ ನೀವು ನೋಡಿದ್ರೆ, ಆ ಡೀಟೇಲ್ಸ್ಗೆ ನೋಡಿದ್ರೆ ನಮ್ಮದು ಇನ್ನೂ ಕೂಡ 20% ಕಡಿಮೆ ಇದೆ. ಬರುವ ವರ್ಷ ತಮಗೆ ಗೊತ್ತಿರುವ ಹಾಗೆ ಸ್ಟೇಟ್ ಎಜುಕೇಷನ್ ಸಿಸ್ಟಮ್ನಲ್ಲಿ ಕಾಮನ್ ಫೀ ಸ್ಟ್ರಕ್ಚರ್ ಬರ್ತಾ ಇದೆ. ಆ ಕಾಮನ್ ಫೀ ಸ್ಟ್ರಕ್ಚರಲ್ಲಿ ನಮ್ಮ ಫೀಸ್ಗಿಂತಲೂ ಆಲ್ಮೋಸ್ಟ್ 3% ಶುಲ್ಕ ಜಾಸ್ತಿ ಆಗಿದೆ. ಇದನ್ನೇ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಿದ್ಯಾರ್ಥಿ ಮಿತ್ರರುಗಳ ಈ ಬೇಡಿಕೆಯನ್ನು ನಾನು ಇವತ್ತು ಸಿಂಡಿಕೇಟ್ ನಡೀತಾ ಇದೆ, ಚರ್ಚೆ ಮಾಡ್ತೇನೆ ಅವ್ರ ಜೊತೆಗೆ. ಚರ್ಚೆ ಮಾಡಿ ಇದಕ್ಕೊಂದು ಒಂದು ಏನು ಸೊಲ್ಯೂಷನನ್ನು ನಾನು ಹುಡುಕ್ತೇನೆ. ಸರ್ಕಾರಕ್ಕೆ ಮತ್ತೆ ಚರ್ಚೆ ಮಾಡಿ ಮತ್ತು ಈಗೇನಾದರೂ ಸರ್ಕಾರದಕ್ಕೆ ಒಪ್ಕೊಂಡ್ರೆ ಮುಂದಿನ ಸೆಮಿಸ್ಟರ್ಗಳಲ್ಲಿ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಮತ್ತು ಪ್ರಯತ್ನ ಎಲ್ಲ ಮಾಡಬೇಕಾಗುತ್ತೆ, ವಿದ್ಯಾರ್ಥಿಗಳ ಕೆಲಸವನ್ನು ಮಾಡಬೇಕಾಗುತ್ತೆ. ನಮ್ಮ ವಿದ್ಯಾರ್ಥಿಗಳ ಬೇಡಿಕೆ ಜೆನ್ಯೂನ್ ಇದೆ, ಇಲ್ಲ ಅಂತ ನಾನೇನು ಹೇಳುವುದಿಲ್ಲ. ಈ ಹಿನ್ನೆಲೆಯಲ್ಲಿ ತಮ್ಮ ಮುಖಾಂತರ ನಾನು ಮನವಿ ಮಾಡೋದೇನು ಅಂತಂದರೆ, ವಿದ್ಯಾರ್ಥಿಗಳಿಗೋಸ್ಕರನೇ ಮ್ಯಾಂಗ್ಳೂರು ಯೂನಿವರ್ಸಿಟಿ ಕಷ್ಟಪಡ್ತಾ ಇದೆ, ತುಂಬ ಕಷ್ಟಪಡ್ತಾ ಇದೆ. ಅದು ಅವರ ಈ ಹಂತದಲ್ಲಿ ಅವ್ರಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ನಮ್ಮ ಮಾನ್ಯ ಸಿಂಡಿಕೇಟ್ ಕೂಡ ಅದರ ಬಗ್ಗೆ ತುಂಬ ಕಾಳಜಿ ವಹಿಸ್ಕೊಂಡು ಕೆಲಸ ಮಾಡ್ತಾ ಇದೆ. ನಿಮ್ಮ ಮುಖಾಂತರ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳಲ್ಲಿ, ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಾನು ಖಂಡಿತ ಸರ್ಕಾರ ಜೊತೆಗೆ, ಎಲ್ಲರ ಜೊತೆಗೆ, ಮಾನ್ಯ ಸಿಂಡಿಕೇಟ್ ಜೊತೆಗೆ ಇಟ್ಟು ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಧನ್ಯವಾದ.